ಪರಧರ್ಮ ಅನ್ನೋದು ತುಂಬ ಭಯಂಕರವಾದದ್ದು, ಭಯದಿಂದ ಕೂಡಿರುವಂಥದ್ದು ಅಂತ ಇಷ್ಟೊತ್ತು ನಾನು ಹೇಳಿದ್ದು ನಿಮ್ಗೆ ಅದೇನೆ. ಸ್ವಧರ್ಮ ಅಂದರೆ ಆತ್ಮದ ಧರ್ಮ, ಪರಧರ್ಮ ಅಂದರೆ ದೇಹದ ಧರ್ಮ ಅಲ್ವಾ? ದೇಹದ ಧರ್ಮ ದುಃಖ, ನೋವು, ಶಾಂತಿ. ಆತ್ಮದ ಧರ್ಮ ಸುಖ, ಶಾಂತಿ. ಆಯಿತು, ಈಗ ನನಗೆ ಸುಖ ಶಾಂತಿ ಬೇಕು, ನೆಮ್ಮದಿ ಬೇಕು, ನಾನು ಚೆನ್ನಾಗಿ ಓದಬೇಕು, ನಾನು ಓದಿದ್ದೆಲ್ಲ ಚೆನ್ನಾಗಿ ನೆನಪಿರಬೇಕು, ನಾನು ಉತ್ತಮವಾದಂತಹ ವ್ಯಕ್ತಿ ಆಗಬೇಕು, ನಾನು ಓದಿ ಚೆನ್ನಾಗಿ ಬೆಳೆದು ದೊಡ್ಡವನಾಗಿ ಎಲ್ಲರಿಗೂ ಗೌರವ ತರುವಂಥವನಾಗಬೇಕು, ಮನೆಯಲ್ಲಿ ಅಪ್ಪ ಅಮ್ಮನಿಗೂ ಖುಷಿ ಆಗಬೇಕು, ನೀವು ಓದಿಸಿದಂತಹ ಟೀಚರ್ಸ್ಗೂ ಕೂಡ ಅವ್ರಿಗೂ ಗೌರವ ಬರಬೇಕು ಅಲ್ವಾ? ಅದಕ್ಕೇನು ಮಾಡ್ಬೇಕೀಗ ನಾವು? ಏನು ಮಾಡಬೇಕು? ಒಂದು ಆತ್ಮದ ಧರ್ಮದಲ್ಲಿ ಇರಬೇಕು. ಅಂದರೆ ಅರ್ಥ ಏನು? ಅಂದರೆ ಅರ್ಥ ಏನು? ನಿಮ್ಮನ್ನು ನೀವು ಆತ್ಮ ಅಂತ ತಿಳ್ಕೋಬೇಕು, ಆಯಿತಾ? ನಾನು ಆತ್ಮ ಆಗಿದ್ದೀನಿ, ಈ ಶರೀರ ಅಲ್ಲ ನಾನು. ನನ್ನ ಗುಣ ಶಾಂತಿ, ನನ್ನ ಗುಣ ಪ್ರೀತಿ, ನನ್ನ ಗುಣ ದಯೆ, ನನ್ನ ಗುಣ ಕರುಣೆ, ಇದನ್ನು ಸದಾ ನೆನ್ಪಿಟ್ಕೋಬೇಕು. ಆವಾಗ ಕೋಪ ಬಂದಾಗ ಯಾರಿಗಾದ್ರೂ ನೋವು ಕೊಡೋಕೆ ಹೋದಾಗ ಏನಾಗುತ್ತೆ ನಮಗೆ? ಅಯ್ಯೋ, ಇದು ನನ್ನ ಧರ್ಮ ಅಲ್ಲಪ್ಪ ಅಂತ, ಆ ಇದರಿಂದ ದುಃಖ ಸಿಕ್ಕತ್ತೆ ನಮಗೆ ಅಂತ ನೆನಪು ಬರುತ್ತೆ ಆವಾಗ, ಹೌದಲ್ವಾ? ಹಾಂ ಸರಿ. ದಿನಾ ಕೂತ್ಕೊಂಡು ಒಂದು ಐದು ನಿಮಿಷ ಸ್ಕೂಲಿಂದ ಹೋದ್ಮೇಲೆ ಮತ್ತೆ ಸ್ಕೂಲಿಗೆ ಬರೋಕ್ಕೆ ಮುಂಚೆ ದೇವ್ರ ಫೋಟೋ ಮುಂದೆ ಕೂತ್ಕೊಳ್ಳಿ. ಕೂತ್ಕೊಂಡ್ಬಿಟ್ಟು ನಾನು ಆತ್ಮ ಶಾಂತ ಸ್ವರೂಪ ಅಂತ ಹೇಳಿ ಒಂದು ಐದೈದು ನಿಮಿಷ ದಿನಾ ಅಭ್ಯಾಸ ಮಾಡಿ, ಆಯಿತಾ? ಮತ್ತು ನಮ್ಮೆಲ್ಲರ ತಂದೆ ಪರಮಾತ್ಮ ಭಗವಂತ ನನ್ನ ಜೊತೆಗಿದ್ದಾರೆ. ನಾನು ಭಗವಂತ ಹೇಳ್ದಂಗೆ ಆತ್ಮದ ಧರ್ಮದಲ್ಲಿರ್ತೀನಿ, ಯಾರಿಗೂ ದುಃಖ ಕೊಡಲ್ಲ, ನೋವು ಕೊಡಲ್ಲ. ಟೀಚರ್ ಹೇಳ್ದಂಗೆ ಕೇಳ್ತೀನಿ, ಅಪ್ಪ ಅಮ್ಮ ಹೇಳ್ದಂಗೆ ಕೇಳ್ತೀನಿ, ಆತ್ಮದ ಧರ್ಮದಲ್ಲಿರ್ತೀನಿ. ಈ ರೀತಿ ನಿಮಗೆ ನೀವು ಹೇಳ್ಕೋಬೇಕು ಡೈಲಿ. ಹೇಳ್ಕೊತೀರಾ ಇನ್ಮೇಲೆ? ಸ್ಕೂಲಿಂದ ಬಿಟ್ಟು ಕೂಡಲೇ ಮನೆಗೆ ಹೋಗಿ ಒಂದು ಐದು ನಿಮಿಷ ಕೂತ್ಕೋಬೇಕು. ಸ್ಕೂಲಿಗೆ ಬರೋಕ್ಕೆ ಮುಂಚೆ ಒಂದು ಐದು ನಿಮಿಷ ಕೂತಿದ್ದು, ನಾನು ಆತ್ಮ, ನಾನು ಭಗವಂತನ ಮಗು ಆಗಿದ್ದೀನಿ, ಪರಮಾತ್ಮ ನನ್ನ ಜೊತೆಗಿದ್ದಾರೆ, ಪರಮಾತ್ಮ ಮೆಚ್ಚೋಂಗೆ ನಾನು ನಡ್ಕೊಳ್ತೀನಿ, ಪರಮಾತ್ಮ ನನ್ನ ಜೊತೆ ಆಗಿ ಇದ್ದಾರೆ, ನನ್ನನ್ನು ಸದಾ ನೋಡ್ತಾ ಇರ್ತಾರೆ, ನನ್ನನ್ನು ಕಾಪಾಡ್ತಾರೆ, ಭಗವಂತ ಹೇಳ್ದಂಗೆ ನಾನು ನಡೀತೀನಿ ಅಂತ ಹೇಳಿಬಿಟ್ಟು ನಿಮ್ಗೆ ನೀವು ಹೇಳ್ಕೊಂಡು ಭಗವಂತನಿಗೆ ಮನೆಯಿಂದ ಹೇಳಿಬಿಟ್ಟು ಬರಬೇಕು. ನಾನು ಹೋಗ್ತಾ ಇದ್ದೀನಿ, ನೀವು ನನ್ನ ಜೊತೆ ಬನ್ನಿ ಅಂತ ಹೇಳ್ಬಿಟ್ಟು ಹೇಳ್ಬಿಟ್ಟು ಬನ್ನಿ. ನೋಡಿ, ನಿಮ್ಮ ಜೊತೆ ಭಗವಂತ ಇರ್ತಾನೆ, ನಿಮ್ಗೇನೇ ತೊಂದರೆ ಇದ್ರೂ ಕಾಪಾಡ್ತಾನೆ, ಗ್ಯಾರಂಟಿ. ವಿದ್ಯಾಶ್ರೀ, ದಿನ ಹೇಳ್ಬಿಟ್ಟು ಬರ್ತೀಯಾ ಇಲ್ಲಮ್ಮ? ಹೇಳ್ತೀಯಾ ಇಲ್ವಾ? ಒಂದು ದಿವಸನೂ ತಪ್ಸಲ್ಲ, ಭಗವಂತನಿಗೆ ಹೇಳ್ಬಿಟ್ಟೆ ಬರೋದು ವಿದ್ಯಾಶ್ರೀ. ಸೊ ಆ ಥರ ನೀವು ಕೂಡ ಮಕ್ಕಳೇನು ಮಾಡಬೇಕು ಇನ್ಮೇಲೆ? ಎಲ್ಲಾದರೂ ಮನೆಯಿಂದ ಹೊರಗಡೆ ಹೋಗುವಾಗ ದೊಡ್ಡವ್ರಿಗೆ ಹೇಳ್ಬಿಟ್ಟು ಹೋಗ್ತೀರೋ ಇಲ್ವೋ? ಹೇಳ್ತೀರಾ?
ಹಾ, ಹೇಳ್ತೀರಿ ತಾನೇ? ಈಗ ನಮ್ಮೆಲ್ಲರಿಗೂ ದೊಡ್ಡವ್ರು ಯಾರು? ನಿಮಗೆ, ನಮಗೆ, ಇಲ್ಲಿರೋರ್ಗೆ ಎಲ್ಲರಿಗೂ ದೊಡ್ಡವ್ರು ಯಾರು?
ಹೇಳಿ.
ಹಾ, ವೆರಿ ಗುಡ್, ಶಬಾಷ್. ಸೊ ನಮ್ಮೆಲ್ಲರಿಗೂ ದೊಡ್ಡವನು ಭಗವಂತ. ಅದಕ್ಕೋಸ್ಕರ ನಿಮ್ಮ ತಂದೆ ತಾಯಿ ನಿಮ್ಮ ಮನೆಯಲ್ಲಿರುವಾಗ ನಿಮ್ಮ ಜೊತೆಯಲ್ಲಿ ಇರ್ತಾರೆ, ಹೊರಗಡೆ ಹೋದಾಗ ನಿಮ್ಮ ಜೊತೆ ಕೊಡಕ್ಕಾಗತ್ತಾ ಅವರು? ಅವಾಗ ಯಾರು ಕಾಪಾಡೋರು ನಮ್ಮನ್ನ? ಹಾ, ನಮಗೆ ಸದಾ ಜೊತೆ ಕೊಡೋನು, ಸದಾ ನಮ್ಮನ್ನ ಕಾಪಾಡೋನು, ಸದಾ ನಮ್ಮ ಜೊತೆಗಿದ್ದು ನಮ್ಮನ್ನ ನೋಡ್ಕೊಳ್ಳೋನು ಯಾರು? ಭಗವಂತ. ಸೊ ಅಪ್ಪ ಅಮ್ಮನ ಮಾತು ಕೇಳೋಣ, ಅಪ್ಪ ಅಮ್ಮನ ಗೌರವಿಸೋಣ, ಅಪ್ಪ ಅಮ್ಮ ಏನ್ ಹೇಳ್ತಾರೆ ಅದು ಕೇಳೋಣ. ಜೊತೆಗೆ ಏನ್ ಮಾಡೋಣ? ಇಲ್ಲ, ನಾನು ಕುಡಿಯೋಲ್ಲ. ಅಮ್ಮ ನೀವು?
ಕುಡಿಬಾರ್ದಂತಲ್ಲ, ಕುಡಿಯೋದಿಲ್ಲ.
ಸೊ ಅದಕ್ಕೇನ್ ಮಾಡಬೇಕು? ಜೊತೆಗೆ ಭಗವಂತನನ್ನ ಜೊತೆಗಿಟ್ಕೋಬೇಕು. ಸದಾಕಾಲ ನಮಗೆ ಜೊತೆ ಕೊಡೋನು ಭಗವಂತ ಆಗಿದ್ದಾರೆ. ಸೊ ಇದನ್ನ ಏನ್ ಮಾಡ್ಬೇಕು? ಅಭ್ಯಾಸ ಮಾಡಿ ದಿನಾ ಐದು ನಿಮಿಷ ಇನ್ಮೇಲೆ ತಪ್ಪದಿರ. ಬೆಳಗ್ಗೆ ಎದ್ಕೊಳ್ಳೆ ಬ್ರಷ್ ಮಾಡ್ತೀರಾ? ಏತಕ್ ಮಾಡ್ತೀರಾ? ಬಾಯಿ ಕ್ಲೀನ್ ಆಗ್ಲಿ ಅಂತ. ಆ, ಸ್ನಾನ ಮಾಡ್ತೀರಾ? ಏತಕ್ಕೆ ಅಂತ? ದೇಹ ಶುದ್ಧಿ ಆಗ್ಲಿ ಅಂತ, ಹೌದಲ್ವಾ? ಹೊರಗಡೆ ಅದನ್ನ ಡೈಲಿ ಕ್ಲೀನ್ ಮಾಡ್ಕೊಂತೀವಿ, ಒಳಗಡೆ ಅದನ್ನ ಯಾಕೆ ಯಾಕಾಗಲ್ಲ? ಇರಿ ಇರಿ, ಯಾಕಾಗಲ್ಲ?
ಒಳಗಡೆ ಇದೆ, ಸೋಪ್ ಹಾಕಕ್ಕಾಗಲ್ವಾ?
ಹೇಗೆ?
ಹೇಗೆ ಅಂತ ಒಳಗೆ ಮನಸ್ಸನ್ನ ಹೇಗೆ ಕ್ಲೀನಾಗಿ ಇಟ್ಕೊಬೇಕು ನಾವು?
ಹ್ಮ್
ಒಳಗೆ ಅಂದ್ರೆ ಮನಸ್ಸು ಹೇಗೆ ಕ್ಲೀನಾಗಿ ಇಟ್ಕೊಳ್ಳೋದು? ಕೆಟ್ಟದ್ದು ಮಾತಾಡಬಾರ್ದು, ಕೆಟ್ಟದ್ದು ಯೋಚನೆ ಮಾಡಬಾರ್ದು, ಎಲ್ಲರನ್ನ ಪ್ರೀತಿಸ್ಬೇಕು, ಹಾಂ, ದೊಡ್ಡವ್ರು ಹೇಳಿದ್ದನ್ನು ಕೇಳಬೇಕು, ದೊಡ್ಡವರನ್ನ ಗೌರವಿಸ್ಬೇಕು, ನೀಟಾಗಿ ಬರಬೇಕು, ಶಾಲೆಯಲ್ಲಿ ಚೆನ್ನಾಗಿ ಓದಬೇಕು, ಅದೇ ಒಳ್ಳೇದು. ಅರ್ಥ ಆಯ್ತಾ?
ಹ್ಮ್.
ಅದು ಅದನ್ನ ಬೆಳೆಸ್ಕೋಬೇಕು, ಅದೇ ಕ್ಲೀನ್ ಆಗುತ್ತೆ. ಆಯ್ತಾ?
ಅಚ್ಚಾ. ನೋಡಿದ್ರಾ ಅಕ್ಕ ಅವರು ನಮ್ಮ ನಿಮ್ಮ ಟೀಚರ್ ಹೇಳಿದ್ರಲ್ಲ, ಸೊ ಅದ್ರ ಜೊತೆಗೆ ದಿನ ಒಂದು ಐದು ನಿಮಿಷ ಭಗವಂತನ ಧ್ಯಾನ ಮಾಡೋದನ್ನ ಅಭ್ಯಾಸ ಮಾಡ್ಕೊಳ್ಳಿ.
ಯೋಗಾಭ್ಯಾಸ ಮಾಡ್ತಾ ಇದ್ದೀರಾ?
ಸರಿನಾ?
ಮಾಡ್ತಾ ಇದ್ದೀರಾ?
ಮಾಡ್ಕೋತೀರಾ? ಯಾವ ರೀತಿ ದೇಹ ಕ್ಲೀನ್ ಮಾಡ್ಕೊತೀವಿ, ಹಲ್ಲು ಜಿ ಬಾಯಿ ಕ್ಲೀನ್ ಮಾಡ್ಕೊತೀವಿ, ಹಾಗೆ ಒಳಗಡೆ ಇರುವಂಥ ಆತ್ಮದಲ್ಲೂ ಮೈಲಿಗೆ ಆಗುತ್ತೆ. ಈಗಿನ ವಾತಾವರಣ, ನಾವು ಮಾಡೋ ಆಲೋಚನೆಗಳು, ನಮ್ಮ ಜೊತೆಯಲ್ಲಿರುವಂಥವ್ರು ಮಾಡೋ ಆಲೋಚನೆಗಳು, ಇವೆಲ್ಲ ನಮಗೆ ಪ್ರಭಾವ ಆಗ್ತದೆ. ಹಾಗಾಗಿ ಪ್ರತಿದಿನ ನಾವೇನು ಮಾಡಬೇಕು? ಧ್ಯಾನದ ಮೂಲಕ ಭಗವಂತನನ್ನು ನೆನಪು ಮಾಡೋದ್ರ ಮೂಲಕ ಅದನ್ನು ನಾವು ಶುದ್ಧ ಮಾಡ್ಕೋಬೇಕು. ಒಳಗಡೆ ಇರೋದನ್ನು ಹೊರಗಡೆದು ಹೆಂಗೆ ಶುದ್ಧ ಮಾಡ್ಕೊತೀವೋ, ಸ್ವಚ್ಛ ಮಾಡ್ಕೊತೀವೋ, ಹಾಗೆ ಒಳಗಡೆ ಇರುವಂಥ ಆತ್ಮನನ್ನು ಕೂಡ ಶುದ್ಧ ಮಾಡ್ಕೋಬೇಕು. ನಮಗೇನಂತಂದರೆ ಒಳಗಡೆ ಆತ್ಮ ಕಾಣಲ್ವಲ್ಲ ಕಣ್ಣಿಗೆ, ಅದಕ್ಕೆ ಅದ್ರ ಗೊಡವೆಗೆ ನಾವು ಹೋಗಲ್ಲ. ಇದು ಕಾಣತ್ತೆ ಕಣ್ಣಿಗೆ ದೇಹ, ಅದಕ್ಕೆ ದೇಹನ ದೇಹಕ್ಕಾಗಿರೋ ಮೈಲ್ಗೆ ಕಣ್ಣಿಗೆ ಕಾಣುತ್ತೆ, ದೇಹನ ಶುದ್ಧ ಮಾಡ್ಕೊತೀವಿ. ಆದರೆ ಒಳಗಡೆ ಆತ್ಮಕ್ಕಾಗೋ ಮೈಲ್ಗೆ ಕಣ್ಣಿಗೆ ಕಾಣಲ್ಲ, ಹಾಗಾಗಿ ಅದು ನಮ್ಗೆ ಗೊತ್ತೇ ಆಗಲ್ಲ. ಅದು ನಾವು ಬೆಳೀತಾ ಬೆಳೀತಾ ಬೆಳೀತಾ, ಈಗಿನ್ನೂ ನೀವು ಮಕ್ಕಳು ಬಿಡಿ, ಚಿಕ್ಕ ಮಕ್ಕಳು ದೇವ್ರ ಸಮಾನ.
ದೇವಾತ್ಮಗಳ ಸಮಾನ ನೀವು, ಚಿಕ್ಕ ಮಕ್ಕಳು, ನಿಮ್ಗಿದು ಅನ್ವಯಿಸಲ್ಲ ಆ್ಯಕ್ಚುಲಿ. ಸೊ ಆದರೆ ಇದನ್ನು ನಾವು ಇವಾಗಿಂದನೇ ರೂಢಿಸ್ಕೊಂಡ್ರೆ ನಮ್ಮ ಜೀವನದಲ್ಲಿ ತುಂಬ ಉತ್ತಮವಾದಂತಹ ಒಂದು ಘನವಾದ ವ್ಯಕ್ತಿತ್ವ ಉಳ್ಳುವಂತಹ ವ್ಯಕ್ತಿಗಳಾಗ್ತೀವಿ. ನಮ್ಮ ಜೀವನದಲ್ಲಿ ಸುಖ ಶಾಂತಿ ಸಿಕ್ಕತ್ತೆ. ಈಗ ನಮ್ಮ ಜೀವನಕ್ಕೆ ಈಗ ನೀವು ಓದ್ತೀರ, ಓದಿ ಬೆಳೆದು ದೊಡ್ಡವರಾಗಿ ಇನ್ನೂ ಚೆನ್ನಾಗಿ ಒಳ್ಳೆಯ ವಿದ್ಯೆಗಳನ್ನು ಓದಿ ಹಣ ಸಂಪಾದನೆ ಮಾಡ್ತೀರ ಅಲ್ವಾ? ಹಣ ಸಂಪಾದನೆ ಮಾಡೋದ್ರ ಜೊತೆ ಜೊತೆಗೆ ನಾವೇನು ಮಾಡಬೇಕು? ಗುಣ ಸಂಪಾದನೆನೂ ಮಾಡಬೇಕು. ಇಲ್ಲಿ ಒಂದು ಏನು ವಿದ್ಯೆಯನ್ನು ಓದ್ತೀರಾ, ಈ ವಿದ್ಯೆಯಿಂದ ನೀವು ಒಳ್ಳೆ ಸಂಪಾದನೆ ಮಾಡ್ತೀರಾ ಮುಂದಕ್ಕೆ. ಹಾಗೇನೆ ಜೀವನದಲ್ಲಿ ನಾವು ಏನು ಮಾಡಬೇಕು? ಆ ಒಂದು ಸಂಪಾದನೆಯ ಜೊತೆ ಜೊತೆಗೆ ನಮ್ಮ ಜೀವನದಲ್ಲಿ ಗುಣಗಳು, ಒಳ್ಳೆಯ ಗುಣಗಳು, ಒಳ್ಳೆಯ ನಡತೆ, ಜೀವನದಲ್ಲಿ ಸುಖ ಶಾಂತಿ ನೆಮ್ಮದಿ, ಇದನ್ನು ನಾವು ಜೊತೆಗೆ ಇಟ್ಕೊಂಡು ಸಂಪಾದನೆ ಮಾಡಬೇಕು. ಯಾಕೆ ಹೇಳಿ? ಯಾಕೆ ಅಂತಂದರೆ ಇವತ್ತಿನ ದಿವಸ ಎಷ್ಟೋ ದೊಡ್ಡ ದೊಡ್ಡ ಸಂಪಾದನೆ ಮಾಡಿರೋರು ಕೂಡ ಸುಖ ಶಾಂತಿ ನೆಮ್ಮದಿ ಆರೋಗ್ಯ ಇಲ್ಲದೆ ಬಳಲ್ತಾ ಇದ್ದಾರೆ. ಸೊ ಹಾಗಾಗಿ ಇದನ್ನು ನೆನ್ಪಿಟ್ಕೋಬೇಕು. ನಾವು ಚೆನ್ನಾಗಿ ಓದಿ ಬೆಳೆದು ದೊಡ್ಡವರಾಗಬೇಕು. ಜೊತೆ ಜೊತೆಗೆ ಭಗವಂತನ ನೆನಪು ಮಾಡ್ತಾ, ಯೋಗಾಭ್ಯಾಸವನ್ನು ಮಾಡ್ತಾ, ಯೋಗ ಸಾಧನೆಯನ್ನು ಜೊತೆಗಿಟ್ಕೊಂಡು ಹಣದ ಸಂಪಾದನೆ, ವಿದ್ಯೆಯ ವಿದ್ಯೆಯ ಸಂಪಾದನೆ ಜೊತೆಗೆ ಹಣದ ಸಂಪಾದನೆಯ ಜೊತೆ ಜೊತೆಗೆ ಗುಣದ ಸಂಪಾದನೆ, ಸುಖ ಶಾಂತಿ ನೆಮ್ಮದಿಯ ಸಂಪಾದನೆ ಕೂಡ ನಾವು ಮಾಡ್ಕೋಬೇಕು ಅನ್ನೋದನ್ನ ಸದಾ ನೆನ್ಪಿಟ್ಕೋಬೇಕು. ನಮ್ಮ ಹತ್ರ ಎಷ್ಟೇ ನಾವು ಚೆನ್ನಾಗಿ ಓದಿ ಒಳ್ಳೆ ಹಣ ಸಂಪಾದನೆ ಮಾಡಲಿ, ಆದರೆ ಒಳಗಡೆ ಆತ್ಮದಲ್ಲಿ ಶಾಂತಿ ಇಲ್ಲ, ಗುಣಗಳಿಲ್ಲ, ಆತ್ಮದಲ್ಲಿ ಶಕ್ತಿ ಇಲ್ಲ, ನಮ್ಗೆ ಆರೋಗ್ಯ ಇಲ್ಲ ಅಂತಂದರೆ ನಾವೆಷ್ಟೇ ಓದಿದ್ರು ಎಷ್ಟೇ ಹಣ ಸಂಪಾದನೆ ಮಾಡಿದ್ರೂ ಕೂಡ ನಮಗದು ಉಪಯೋಗಕ್ಕೆ ಬರೋದಿಲ್ಲ. ಅದಕ್ಕೋಸ್ಕರ ಪ್ರತಿನಿತ್ಯ ನೀವು ಇನ್ಮೇಲೆ ಏನು ಮಾಡಬೇಕು, ಯಾವ ರೀತಿ ಹಲ್ಲನ್ನು ಕ್ಲೀನ್ ಮಾಡ್ಕೊತೀರಿ, ಯಾವ ರೀತಿ ದೇಹವನ್ನು ಶುದ್ಧ ಮಾಡ್ಕೊತೀರಿ, ಹಾಗೆ ಪ್ರತಿನಿತ್ಯ ಒಳಗಡೆ ಇರುವಂತಹ ಆತ್ಮವನ್ನು ಕೂಡ ಶುದ್ಧ ಮಾಡ್ಕೋಬೇಕು, ಕ್ಲೀನ್ ಮಾಡ್ಕೋಬೇಕು. ಅದಕ್ಕಿರುವಂತಹ ಸಾಧನೆ ಏನು? ಹಲ್ಲು ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಬ್ರಷ್ಷು, ಮೈ ಕ್ಲೀನ್ ಮಾಡ್ಕೊಳ್ಳೋಕೆ ಸೋಪು ಅಲ್ವಾ? ಹಾಗೆ ಒಳಗಡೆ ಆತ್ಮನ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಏನು ಬೇಕು? ಧ್ಯಾನ, ಯೋಗ. ಅರ್ಥ ಆಯ್ತಾ? ಸೊ ಪ್ರತಿನಿತ್ಯ ಇನ್ಮೇಲೆ ನೀವು ಅಭ್ಯಾಸ ಮಾಡ್ತೀರಾ? ಭಗವಂತನ ಸದಾ ಜೊತೆಗೆ ಇಟ್ಕೊಳ್ತೀರಾ? ಇನ್ಮೇಲೆ ಮನೆಯಿಂದ ಹೊರಟು ಬರುವಾಗ ಭಗವಂತನಿಗೆ ಹೇಳ್ಬಿಟ್ಟು ಬರಬೇಕು. ದೊಡ್ಡವ್ರಿಗೆ ಹೇಳ್ಬಿಟ್ಟು ಬರ್ತೀವಿ ತಾನೆ, ಮನೆಯಲ್ಲಿ ದೊಡ್ಡವ್ರಿಗೂ ಹೇಳಬೇಕು, ನಮ್ಮೆಲ್ಲರಿಗೂ ದೊಡ್ಡವನು, ಈ ಜಗತ್ತಿಗೆ ದೊಡ್ಡವನಾಗಿರುವಂತಹ ಭಗವಂತ ಪರಮಾತ್ಮನನ್ನ ಸದಾ ಜೊತೆಗಿಟ್ಕೋಬೇಕು, ಮತ್ತೆ ಹೇಳ್ಬಿಟ್ಟು ಬರಬೇಕು. ಆವಾಗ ಭಗವಂತ ನಿಮ್ಮ ಜೊತೆನೇ ಇರ್ತಾನೆ.
ಹೇಳ್ಬಿಟ್ಟು ಬರೋದಂದ್ರೆ ಏನು ಮಾಡ್ತೀರಾ? ದೇವ್ರಿಗೆ ಹೇಗೆ ಹೇಳ್ಬಿಟ್ಟು ಬರ್ತೀರಾ?
ಹೇಳಿ ಯಾರನ್ನ?
ಯಾರಾದ್ರೂ ಹೇಳಿ.
ಹೊರಗಡೆ ಬರ್ಬೇಕಾದ್ರೆ ಹೇಗೆ ಹೇಳ್ಬಿಟ್ಟು ಬರ್ತೀರಾ?
ವಿದ್ಯಾಶ್ರೀ ಹೇಳ್ತಾರೆ.
ಹ್ಞೂ ಇವ್
ಬಾಯ್ ಸರ್ ಅಂತ ಹೇಳ್ಬಿಟ್ಟು ಬರ್ತೀರಾ?
ವಿದ್ಯಾಶ್ರೀ ಹೇಳಮ್ಮ.
ಹ್ಞೂ ವಿದ್ಯಾಶ್ರೀ ನೀನು ಹೇಳಮ್ಮ, ನಿಂತ್ಕೊಂಡು ಹೇಳು.
ಹೇಳಮ್ಮ, ನಿಂತ್ಕೋ ನಿಂತ್ಕೋ. ಹೇಗೆ ಹೇಳ್ಬಿಟ್ಟು ಬರ್ತೀಯಾ? ಹೊರಗಡೆ ಬರುವಾಗ
ಮಿಸ್ ನಮಸ್ಕಾರ ಇಟ್ಟು ದೇವ್ರಿಗೆ ಕೈ ಮುಗಿದು ಕಾಪಾಡಪ್ಪ, ನಾನು ಸ್ಕೂಲ್ಗೆ ಹೋಗ್ಬಿಟ್ಟು ಬರ್ತಿದ್ದೀನಿ ಅಂತ ಹೇಳ್ಬಿಟ್ಟು ಬರ್ತಿದ್ದೀನಿ.
ಮಾಡಿ ದೇವ್ರ ಕೈ ಮುಗಿದು ಕಾಪಾಡಪ್ಪ, ಈ ದಿನ ಎಲ್ಲ ಚೆನ್ನಾಗಿರಲಿ. ಹಾಂ, ಹೇಳಿ ಜೋರಾಗಿ ಹೇಳ ಅವ್ರಿಗೆ.
ಇವಾಗ ಮಾಡ್ಕೊಂಡು ಬಂದರು, ನಾವು ನೋಡ್ತಾ ಇದ್ವಿ ಅಲ್ಲಿ.
ಹಾಂ,
ನೀನೇನು ಹೇಳ್ತೀಯ ಅದು ಹೇಳಮ್ಮ ಎಲ್ಲರಿಗೂ.
ಇಲ್ಲಿ ಬಾ, ಇಲ್ಲಿ ಬಂದು ಹೇಳ್ಬಿಡು.
ಇಲ್ಬಾ, ನೀನೇನು ಹೇಳ್ತೀಯ ದಿನ ಬಾಬನ ಫೋಟೋ ಮುಂದೆ ನಿಂತ್ಕೊಂಡು ಹೇಳ್ತೀಯಲ್ಲ, ಏನು ಹೇಳ್ತೀಯ ಹೇಳು.
ಮೈಕ್ ಮೈಕ್ ಕೊಡಿ.
ನೀನೇನು ಹೇಳ್ತೀಯ ಡೈಲಿ ಹೇಳ್ಬಿಟ್ಟು ಬರ್ತೀಯಲ್ಲ ಅದನ್ನ ಹೇಳು.
ಹಾಂ, ಹೇಳು ಹೇಳು.
ನಾನು ಚೆನ್ನಾಗಿ ಓದ್ಕೊಬೇಕು, ಒಳ್ಳೆಯ ವಿದ್ಯಾರ್ಥಿ ಆಗಬೇಕು ಅಂತ ಹೇಳ್ಬಿಟ್ಟು ಭಗವಂತನ ಬರ್ತೀನಿ.
ಆಮೇಲೆ ಹ್ಞೂ
ನೀವು ಹಂಗೆ ಹೇಳ್ಬಿಟ್ಟು ಬನ್ನಿ ಅಂತೇಳಿ.
ನೀವು ಹಂಗೆ ಹೇಳ್ಬಿಟ್ಟು ಬರಬೇಕು.
ನಿಮ್ಮ ಮನೇಲಿ ಯಾವ ದೇವ್ರ ಫೋಟೋ ಇರುತ್ತೋ ಅದ್ರ ಮುಂದೆ ನಿಂತು ಹೇಳ್ಬಿಡ್ಬೇಕು. ಹಾಂ, ಕಾಪಾಡಪ್ಪ, ಇವತ್ತು ಓದಿದ್ದೆಲ್ಲ ಚೆನ್ನಾಗಿ ನೆನಪಿರ್ಲಿ, ಸ್ಕೂಲಲ್ಲಿ ಮಿಸ್ ಹತ್ರ ಒಂದು ಏಟು ತಿನ್ನಬಾರ್ದು ಅಲ್ವಾ? ಹೇಳ್ಬಿಟ್ಟು ಬರ್ಬೇಕಾ ಇಲ್ಲ?
ಹೇಳ್ಬಿಟ್ಟು ಬರಬೇಕು.
ಹ್ಞೂ, ಇವಾಗ ಅವ್ರು ಹೇಳ್ಬಿಟ್ಟು ಬಂದಿದ್ದು ಹೇಳ್ ಅವ್ರಿಗೆ ಅವ್ರಿಗೆ ಮೊದಲು ಯಾರೂ ಹೇಳ್ಕೊಟ್ಟಿರ್ಲಿಲ್ಲ, ಅವ್ರು ಮಾಡ್ತಾ ಇದ್ದಾರೆ.
ಹೇಳ್ಬಿಟ್ಟು ಬರ್ಬೇಕು. ಅಪ್ಪ ಅಮ್ಮ
ಅದಕ್ಕೆ ಅವ್ರಿಗೆ ಅವ್ರಿಗೆ ನಿಮಗೆ ಹೇಳ್ಸಿದ್ದು, ಅವ್ರ ಕೈಲಿ ನಿಮ್ಗೆ ಹೇಳ್ಸಿದ್ದು.
ಅವ್ರು ಡೈಲಿ ಮಾಡ್ತಿದ್ದಾರೆ.
ಮಾಡೋರು ಹೇಳಿದ್ರೆ ಅರ್ಥ ಆಗುತ್ತಲ್ವಾ? ಅದಕ್ಕೆ
ಹ್ಞೂ ಸೊ.
ಅವ್ರ ಮನೆಗೆ ನೀವು ವಿಸಿಟ್ ಮಾಡಿ. ಅವ್ರ ಮಮ್ಮಿ ಜ್ಞಾನದಲ್ಲಿದ್ದಾರೆ, ಅವರು ಇದನ್ನು ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ನಿಮಗೆ ಡೈಲಿ ಬೇಕಾದರೆ ಹೇಳ್ಕೊಡ್ತಾರೆ, ಇಲ್ಲ ವಾರಕ್ಕೊಂದ್ಸಲ.
ಇಲ್ಲಿ ಇದ್ರಲ್ಲಿ ತುಂಬಾ ಆತ್ಮಗಳಿಗೆಲ್ಲ ಗೊತ್ತಿದೆ ಅಣ್ಣ, ಇವ್ರಿಗೆಲ್ಲ ಗೊತ್ತಿದೆ, ಬರ್ತಾರೆ.
ಆದರೂ ನೀವು ಹೋಗಬೇಕು. ಏನು ಮಾಡಬೇಕು, ಭಾನುವಾರನೋ ಯಾವಾಗಾದ್ರೂ ರಜೆ ಇರುವಾಗ ಅವ್ರ ಮನೆಗೆ ಹೋಗಿ ಎಲ್ಲ ಕೇಳಿಸ್ಕೊಬೇಕು. ಕೇಳಿಸ್ಕೊತೀರಾ? ಹ್ಞೂ, ಸರಿ.
ನಿಹಾರಿಕಾ ಮತ್ತೆ ಇದು ಅಭಿ ಅಲ್ಲ ಅವ್ರಿಗೆಲ್ಲ ಗೊತ್ತಿದೆ, ಓಂ ಕುಮಾರಿ ಮಾಡ್ತಾ ಇದ್ರೆ, ಸೈಲೆಂಟ್ ಆಗ್ತಾ ಇದ್ರೆ.